ಹಾಯ್ ಸ್ನೇಹಿತರೆ, ಜೀವನದ ಕನಸುಗಳು. ಕಾರಣ ಗೊತ್ತಿಲ್ಲದೆ ಕಣ್ಣಲ್ಲಿ ನೀರು ಬರುತ್ತಿದೆ, ಮನಸ್ಸಿಗೆ ತುಂಬ ನೋವು ಆಗಿದೆ. ಆದರೆ ಯಾರ ಹತ್ರನೂ ನೋವು ಹೇಳ್ಕೊಳ್ಳೋಕೆ ಮನಸ್ಥಿತಿ ಆಗಲ್ಲ, ಪರಿಸ್ಥಿತಿ ಆಗಲ್ಲ. ಹೇಗೆ ಎದುರಿಸಲಿ ನಾ ಈ ಪರಿಸ್ಥಿತಿಯನ್ನು, ಹೇಗೆ ತೊರೆಯಲಿ ನಾ ನಿನ್ನ ಮನಸ್ಸಿನ ನೋವನ್ನು, ತೊರೆಯುವ ನನ್ನ ಈ ಜೀವನ. ಜೀವನದಲ್ಲಿ ಅತ್ಯಂತ ಅವಶ್ಯಕವಾದ ವಿಷಯವೆಂದರೆ ಪ್ರೀತಿಯನ್ನು ಹೇಗೆ ನೀಡಬೇಕೆಂದು ಕಲಿಯುವುದು ಮತ್ತು ಅದನ್ನು ಬರಲು ಬಿಡುವುದು. ಒಳ್ಳೆಯತನಕ್ಕೆ ಬೆಲೆ ಇಲ್ಲ ಅನ್ನೋದು ಎಷ್ಟು ಸತ್ಯವೋ ಹಾಗೆ ಆ ಒಳ್ಳೆಯತನಕ್ಕೆ ನಮ್ಮನ್ನು ಕೈ ಬಿಡಲ್ಲ ಅನ್ನೋದು ಅಷ್ಟೇ ಸತ್ಯ. ಬದುಕು ಒಂದು ಕನಸಿನ ಮೂಟೆ ಇದ್ದಂತೆ, ಕಟ್ಟುವುದು ಸುಲಭ, ಜೀವನ ಸಾಗಿಸೋದು ಕಷ್ಟ. ಜೀವನ ಎಷ್ಟು ವಿಚಿತ್ರ, ಕೆಲವರು ಎಷ್ಟು ನೋವು ಕೊಟ್ಟರೂ ಅವರಿಗೆ ಪ್ರೀತಿ ಸಿಗುತ್ತೆ, ಕೆಲವರು ಜೀವನ ಪೂರ್ತಿ ಪ್ರೀತಿ ಕೊಟ್ಟರೂ ಅವರಿಗೆ ನೋವೇ ಸಿಗುತ್ತದೆ. ನೀವು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಜೀವನವು ನಿಮಗೆ ಅರ್ಹವಾದ ಎಲ್ಲವನ್ನು ನೀಡುತ್ತದೆ. ಗಡಿಯಾರವನ್ನು ಹಿಂದಕ್ಕೆ ತಿರುಗಿಸಿ ದುಃಖವನ್ನೆಲ್ಲ ದೂರ ಮಾಡಬಹುದೆಂದು ನಾನು ಬಯಸುವ ಕ್ಷಣಗಳಿವೆ. ಆದರೆ ನಾನು ಮಾಡಿದರೆ ಸಂತೋಷವೂ ಇಲ್ಲವಾಗುತ್ತದೆ ಎಂದು ಭಾವನೆಯಲ್ಲಿದ್ದೇನೆ. ನಿಮ್ಮ ಯಶಸ್ಸು ನಿಮ್ಮ ಸಂಕಲ್ಪ ಮತ್ತು ನಿರಂತರ ಪ್ರಯತ್ನದ ಫಲ. ನೀವು ಎಷ್ಟೇ ಐಶ್ವರ್ಯ ಸಂಪತ್ತನ್ನು ಗಳಿಸಿ, ಆದರೆ ಗರ್ವ ಪಡಬೇಡಿ. ಯಾಕಂದರೆ ಚದುರಂಗದ ಆಟ ಮುಗಿದ ನಂತರ ರಾಜ ಮತ್ತು ಸೈ ಸೈನಿಕರನ್ನು ಒಂದೇ ಡಬ್ಬಿಯಲ್ಲಿ ಇಡುತ್ತಾರೆ. ಜೀವನದ ಬಹಳ ಸುಂದರವಿದೆ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಮುನ್ನಡೆಯಿರಿ. ಜೀವನದಲ್ಲಿ ಸಾಧನೆ ಎಂಬ ಶಿಲೆಯು ಕತ್ತಲು. ಗುರಿಯ ಹಾದಿಯಲ್ಲಿ ಎದುರಾಗುವ ಅವಮಾನಗಳೆಲ್ಲ ಒಂದೊಂದು ಉಳಿಪೆಟ್ಟು ಇದ್ದಂತೆ. ಏನನ್ನು ಬಯಸಬೇಡ, ಸಾಗುತ್ತಲಿರಿ, ನಿಲ್ಲಬೇಡಿ. ಜೀವನ ಯಾವ ಕ್ಷಣದಲ್ಲಿ ಬೇಕಾದರೂ ಬದಲಾಗಬಹುದು, ಯಾರ ಊಹಿಸದ ಹಾಗೆ.
ದೊಡ್ಡ ಸಂತೋಷಕ್ಕೆ ಕಾರಣವಾಗಿರೋದು ಚಿಕ್ಕ ಚಿಕ್ಕ ವಿಷಯಗಳು. ಸಾಗುತ್ತಿದೆ ಜೀವನ ಯಾರಿದ್ದರೂ ಇಲ್ಲದಿದ್ದರೂ, ನಗಬೇಕು ಮನವೇ ನೋವಿದ್ದರೂ ನಲಿವಿದ್ದರೂ. ಬಾಲ್ಯದಲ್ಲಿ ಕತೆ ಕೇಳಿ ನಿದ್ದೆ ಬರುತ್ತಿತ್ತು, ಆದರೆ ಈಗ ನಮ್ಮ ಕತೆ ನೆನೆದು ನಿದ್ದೆ ದೂರ ಓಡುತ್ತದೆ. ದುಡಿಯೋನಿಗೆ ಗೊತ್ತು ಮಣ್ಣಿನ ಬೆಲೆ, ಹೆತ್ತವರಿಗೆ ಗೊತ್ತು ಹೆಣ್ಣಿನ ಬೆಲೆ, ಬಡವರಿಗೆ ಗೊತ್ತು ದುಡ್ಡಿನ ಬೆಲೆ. ಈ ಮೂರು ತಿಳಿದವರಿಗೆ ಗೊತ್ತು ಜೀವನದ ಬೆಲೆ. ಸಂದರ್ಭಗಳ ಸಂಬಂಧಗಳ ಆಳವನ್ನು ಮತ್ತು ವಾಸ್ತವವನ್ನು ತಿಳಿಸುತ್ತವೆ. ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಂದು ನೋವು ತುಂಬಿದ ಕತೆ ಇರುತ್ತದೆ. ಹಾಗೆಯೇ ಆ ನೋವಿನ ಕತೆಗೂ ಯಶಸ್ವಿ ಅಂತ್ಯವಿರುತ್ತದೆ. ಆದ್ದರಿಂದ ನೋವನ್ನು ಕೂಡ ಸ್ವೀಕರಿಸಿ ಯಶಸ್ವಿನ ಕಡೆ ಹೆಜ್ಜೆ ಇಡಿ. ನಮ್ಮನ್ನು ಭಾರ ಅಂದುಕೊಳ್ಳುವ ಸಂಬಂಧಗಳ ಜೊತೆ ಬಲವಂತವಾಗಿ ಬದುಕುವುದಕ್ಕಿಂತ ಅವುಗಳಿಂದ ದೂರವಾಗಿ ಒಂಟಿಯಾಗಿ ಬದುಕುವುದೇ ಒಳ್ಳೆಯದು. ಕಷ್ಟ ಬಂದಾಗ ಯಾರ ಹತ್ತಿರವಾದರೂ ಸಹಾಯ ಕೇಳುವ ಮುನ್ನ ಸಾವಿರ ಬಾರಿ ಯೋಚನೆ ಮಾಡು. ಯಾಕೆಂದರೆ ಕಷ್ಟ ಭಾರ ಸ್ವಲ್ಪ ಸಮಯ ಇರುತ್ತದೆ, ಆದರೆ ಸಹಾಯದ ಭಾರ ಜೀವನ ಪರ್ಯಂತ ಇರುತ್ತದೆ. ಯಾರನ್ನೇ ಆದರೂ ಪರೀಕ್ಷಿಸದೆ ನಂಬಬಾರದು, ನಂಬಿದ ಮೇಲೆ ಪರೀಕ್ಷಿಸಬಾರದು. ಸರಿಯಾದ ಮಾರ್ಗದಲ್ಲಿ ಜೀವನ ನಡೆಸದೆ ಹೋದರೆ ಸರಿಯಾದ ಆಲೋಚನೆ ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ನಾವು ಹಚ್ಕೊಂಡಿರುವ ನಮ್ಮ ಜೀವನ ಪೂರ್ತಿ ನಮ್ಮ ಜೊತೆ ಇರ್ತಾರೆ ಅಂತ ಮಾತ್ರ ಅಂದುಕೊಳ್ಳೋಕ್ಕೆ ಹೋಗಬೇಡಿ. ಅವರ ಮಾತು ಕೇಳುವಾಗ ಮಾತ್ರ ನಾವು ಅವರಿಗೆ ಒಳ್ಳೆಯವರು. ಏನಾದರೂ ಸ್ವಲ್ಪ ವಿರೋಧ ಮಾಡಿದರೆ ಅಂದ್ಕೊಳ್ಳಿ, ಎಷ್ಟು ಕೆಟ್ಟವರಾಗ್ತೀವಿ ಅಂತ ಹೇಳೋಕ್ಕೆ ಆಗಲ್ಲ. ತುಳಿಯೋಕೆ ನೂರು ಜನ ಇದ್ದರೆ ಕಾಪಾಡೋಕೆ ಮೇಲೊಬ್ಬ ಇರ್ತಾನೆ. ಇವತ್ತು ನೀನು ನನ್ನ ತುಳಿದ್ರೆ ನಾಳೆ ನಿನ್ನ ತುಳಿಯೋಕೆ ಹುಟ್ಟಿಕೊಂಡಿರುತ್ತಾನೆ. ಕನಸು ಕಾಣಲು ಕೊಡಬೇಕಿಲ್ಲ ಹಣ, ಅದನ್ನು ನನಸಾಗಿಸಲು ತೊಡಬೇಕು ಪಣ. ಗೆಲುವು ತುಂಬ ಸಿಹಿ, ನೀ ಸೋಲಿನ ಕಹಿ ಅರಿತಾಗ. ಒಳ್ಳೆಯವರ ಕೆಟ್ಟತನ ತುಂಬ ಭಯಂಕರವಾಗಿರುತ್ತದೆ. ಮುಂಜಾನೆ ಕಂಡ ಕನಸು ಹೇಳಿತು ನೀನೇ ನನ್ನ ಮನಸ್ಸು, ಹುಟ್ಟಿ ಬಂದ ಈ ಪ್ರೀತಿಯ ಒಂದು ಸೊಗಸು, ಅದನ್ನರಿತು ನೀ ನನ್ನ ವರಿಸು. ಸಪ್ತ ಸಾಗರದಾಚೆ ನೀನಿರುವಂತೆ ಭಾಸವಾಗುತ್ತಿದೆ ನನಗೆ ನೀ ದೂರವಾದ ಮೇಲೆ.
ಬರಿಯ ಮುಖವಾಡದ ಲೋಕವಿದು, ಮುಖವಾಡದ ಹಿಂದಿನ ಅಸಲಿಯತ್ತು ತಿಳಿಸದು. ಧನ್ಯವಾದ ಸ್ನೇಹಿತರೆ.